Gayatri Javaregowdaru, Doctor Hemamalini Lakshman, Miss Aarti Somaiah, Miss Chaitra Rangaswamy, and then Miss Asha Divyesh. Pallavi C T Ravi madam.
Madam, ಈ ಕಡೆ.
ರಾಣಿ ಥರ ಅನಿಸ್ತಾ ಇದೆ ಒಂಥರ. ಫುಲ್ ಜ್ಯುವೆಲ್ರಿ ಹಾಕ್ಕೊಂಡು ಪ್ರಿನ್ಸೆಸ್ ಥರ ಒಂದು ಫೀಲಿಂಗ್ ಇದೆ. ಆ್ಯಂಡ್ ಚಿಕ್ಕ ವಯಸ್ಸಿಂದ ಮೈಸೂರಿಗೆ ಬರ್ತಾ ಇದ್ದೀನಿ, ಇವಾಗ ಕೆಲಸಕ್ಕೆ ಬಂದಿದ್ದೀನಿ. ಜ್ಯುವೆಲ್ರಿ ಹಾಕೊಳ್ಳೋದು, ಜ್ಯುವೆಲ್ರಿ ಶೋ ಪ್ರಮೋಟ್ ಮಾಡೋದಕ್ಕೆ ಬಂದಿದ್ದೀನಿ ಅಂತ ತುಂಬ ತುಂಬ ಖುಷಿ ಅನಿಸ್ತಾ ಇದೆ. ಮೈಸೂರು ನಾನು ಆ್ಯಕ್ಚುಲಿ ಚಿಕ್ಕ ವಯಸ್ಸಲ್ಲಿ ನನಗೆ ಝೂ ತುಂಬ ಇಷ್ಟ ಇರ್ತಾ ಇತ್ತು. <laughs> ಸೊ ಅದೇ ಫಸ್ಟ್ ಮೆಮರಿ ನನಗೆ. ಆ್ಯಂಡ್ ಅದು ಬಿಟ್ಟರೆ ಅಫ್ಕೋರ್ಸ್ ಅರಮನೆ ನೋಡೋಕ್ಕೆ ತುಂಬ ಇಷ್ಟ. ಆ್ಯಂಡ್ ಇಲ್ಲಿ ಸ್ಟ್ರೀಟ್ ಫುಡ್ ತಿನ್ನೋಕ್ಕೆ ತುಂಬ ಇಷ್ಟ. ಜ್ಯುವೆಲ್ರಿ ಬಗ್ಗೆ ಮಾತಾಡಬೇಕಂದ್ರೆ ನನಗೆ ಎಲ್ಲ ಜ್ಯುವೆಲ್ರಿ ತುಂಬ ಇಷ್ಟ. ಆ್ಯಂಡ್ ಎಸ್ಪೆಷಲಿ ಇವಾಗ the jewellery show ಮೈಸೂರಿಗೆ ಬಂದಿದೆ. ಆ್ಯಂಡ್ the speciality ಏನಂದರೆ ಇಲ್ಲಿ ಸಿಗೋ ಜ್ಯುವೆಲ್ರಿ ಲಿಮಿಟೆಡ್ ಎಡಿಷನ್ ಜ್ಯುವೆಲ್ರಿ, ನಿಮಗೆ ಶೋರೂಮಲ್ಲಿ ಸಿಗಲ್ಲ. ಸೊ ನೀವೆಲ್ಲರೂ ಬಂದು ನೋಡಬೇಕು. ಪರ್ಚೇಸ್ ಮಾಡಿಲ್ಲ ಅಂದ್ರೂ ಬಂದು ನೋಡಿ, ಡೆಫಿನೆಟ್ಲಿ ಏನೋ ಇಷ್ಟ ಆಗುತ್ತೆ, ನಿಮ್ಮ ಟೇಸ್ಟ್ಗೆ ಮ್ಯಾಚ್ ಆಗುತ್ತೆ, ನಿಮ್ಮ ಪ್ರೆಫರೆನ್ಸಸ್ಗೆ ಮ್ಯಾಚ್ ಆಗುತ್ತೆ. ಯಾವುದಾದ್ರೂ ಒಕೇಶನ್ ಇರಲಿ, ವೆಡ್ಡಿಂಗ್ ಇರಲಿ, ಬರ್ತ್ಡೇ ಇರಲಿ, ಏನೋ ಸುಮ್ಮನೆ ಗಿಫ್ಟ್ ಮಾಡಬೇಕು, ನಿಮಗೆ ನೀವೇನೋ ಗಿಫ್ಟ್ ಮಾಡಬೇಕಂತನೂ ನಿಮಗೆಲ್ಲ ಇಲ್ಲೇ ಸಿಗುತ್ತೆ. ಸೊ ಎಲ್ಲರೂ ಬಂದು ನೋಡಿ, ನೀವು ತುಂಬ ಎಂಜಾಯ್ ಮಾಡ್ತೀರಾ, ತುಂಬ ಸ್ಪೆಷಲ್ ಫೀಲ್ ಮಾಡ್ತೀರಾ. ಗೋಲ್ಡ್ ಟ್ರೈ ಮಾಡೋದು ಅಥವಾ ಡೈಮಂಡ್ಸು, ಸ್ಟೋನ್ಸು ಎಲ್ಲ ಇದೆ ಇಲ್ಲಿ. ನನ್ನ list goes on and on.
ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯ್ತು?
ನನಗೆ ಎಲ್ಲ ಡಿಸೈನ್ಸ್ ಇಷ್ಟ ಆಯಿತು. ನನಗೆ ಸ್ವಲ್ಪ ಡೈಮಂಡ್ಸ್ಗೆ ಸ್ವೀಟ್ ಸ್ಪಾಟ್ ಇದೆ. <laughs> ಸೊ ಡೈಮಂಡ್ಸ್ ತುಂಬ ಇಷ್ಟ, but of course antique gold ತುಂಬ ಇಷ್ಟ, ಹೆವಿ ಚೋಕರ್ಸ್ ತುಂಬ ಇಷ್ಟ. ಸೊ ತುಂಬ ಇದೆ, ಒಂದಂತ ನಾನು ಹೇಳೋಕ್ಕಾಗಲ್ಲ.
ಆಯ್ತಮ್ಮ, done. Thank you.
ಬನ್ನಿ.